ನಮಸ್ಕಾರ ಎಲ್ಲರಿಗೂ. ಬುಲ್ಸ್ ನ ಪ್ಲೇ ಆಫ್ ಲೆಕ್ಕಾಚಾರ ಹೇಗಿದೆ ಅಂದ್ರೆ, ಹೀಗಾದ್ರೆ ಬುಲ್ಸ್ ಟಾಪ್ 4 ನಲ್ಲಿ ಅಂತ್ಯ ಮಾಡಬಹುದು. ಅಂದ್ರೆ ಬುಲ್ಸ್ ಪ್ಲೇ ಆಫ್ಗೆ ಟಾಪ್ 4ಗೆ ಎಂಟ್ರಿ ಕೊಡಬೇಕಾದ್ರೆ ಏನೆಲ್ಲ ಮಾಡಬೇಕು? ಅಂದ್ರೆ ಪ್ಲೇ ಆಫ್ ನ ಲೆಕ್ಕಾಚಾರ ಬುಲ್ಸ್ ವರ್ಸಸ್ ಪಾಟ್ನಾ ಪೈರೇಟ್ಸ್ ಪಂದ್ಯದ ನಂತರ ಯಾವ ತರ ಇದೆ ಅಂತ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಬುಲ್ಸ್ ತಂಡದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಇನ್ನು ಬುಲ್ಸ್ ಪಾಟ್ನಾ ವಿರುದ್ಧ ಸೋತರು ಕೂಡ ಇಲ್ಲಿ ನಂಬರ್ 4 ನಲ್ಲಿ ಇದೆ. ಹೀಗಾಗಿ ನಿನ್ನೆ ತೆಲುಗು ಟೈಟನ್ಸ್ ಕೂಡ ಇಲ್ಲಿ ಸೋಲು ಕಂಡಿತು. ಅದು ಏನಪ್ಪಾ ಅಂದ್ರೆ ತೆಲುಗು ಅವರು ಸೋಲು ಕಂಡದ್ದು ಯು ಮುಂಬೈ ವಿರುದ್ಧ, ಬಟ್ bengaluru bulls ಸೋಲು ಕಂಡದ್ದು ಇಲ್ಲಿ ಪಾಟ್ನಾ ಪೈರೇಟ್ಸ್ ತಂಡದ ಮೇಲೆ. ಅಂದ್ರೆ ನಾವು ಲಾಸ್ಟ್ ಅಲ್ಲಿ ಇರೋ, ಅಂದ್ರೆ ಈ ಒಂದು ಪಾಯಿಂಟ್ಸ್ ಟೇಬಲ್ ಅಲ್ಲಿ 12ನೇ ಸ್ಥಾನದಲ್ಲಿರುವ ತಂಡದ ಜೊತೆ ಸೋತ್ರೆ ಇಲ್ಲಿ ಯು ಮುಂಬೈ ವಿರುದ್ಧ ತೆಲುಗು ಸೋತಿದೆ. ಇದು ಏನಪ್ಪಾ ಅಂದ್ರೆ ಪಾಯಿಂಟ್ಸ್ ಟೇಬಲ್. ಬಟ್ ಇಲ್ಲಿ ನಂಬರ್ 1 ಸ್ಲಾಟ್ ನಲ್ಲಿ ಪುಣೇರಿ ಪಲ್ಟನ್ ಎಂದಿನಂತೆ ಅವರು 16 ಪಂದ್ಯ ಆಡಿ 13 ಗೆದ್ದು ನಂಬರ್ 1 ಇದ್ರೆ, ನಂಬರ್ 2 ಅಲ್ಲಿ ದಬಾಂಗ್ ದೆಲ್ಲಿ ಕೆಸಿದೆ. ಅಂದ್ರೆ ಈ ಆಲ್ಮೋಸ್ಟ್ ಈ ಎರಡೂ ತಂಡಗಳು ಕೂಡ ಇಲ್ಲಿ ಟಾಪ್ 2 ನಲ್ಲಿ ಫಿನಿಶ್ ಮಾಡುವ ಸಾಧ್ಯತೆ ಇದೆ. ಬಟ್ ಇವರನ್ನು ಕೂಡ ಯಾರು ಇಲ್ಲಿ ಅಂದ್ರೆ ಮುಂದಿನ ಎಲ್ಲಾ ತಂಡಗಳು ಎಲ್ಲಾ ಪಂದ್ಯ ಗೆದ್ದರೂ ಕೂಡ ಈ ಒಂದು ಪುಣೇರಿ ಪಲ್ಟನ್ ಮತ್ತು ದಬಾಂಗ್ ದೆಲ್ಲಿ ಕೆಸಿ ತಂಡವನ್ನು ಕೂಡ ಇಲ್ಲಿ ಟಚ್ ಮಾಡೋಕೆ ಆಗಲ್ಲ. ಯಾಕಂದ್ರೆ ಇಲ್ಲಿ ದಬಾಂಗ್ ದೆಲ್ಲಿ ಕೆಸಿ ತಂಡ ಏನಪ್ಪಾ ಅಂದ್ರೆ 24 ಅಂಕ ಸಂಪಾದಿಸಿದ್ರೆ ಪುಣೇರಿ ಪಲ್ಟನ್ 26 ಅಂಕ ಸಂಪಾದಿಸಿದೆ. ಬಟ್ ಯಾವುದೇ ತಂಡ ಎಲ್ಲ ಪಂದ್ಯ ಗೆದ್ದರೂ ಕೂಡ ಇಲ್ಲಿ 24 ಆಗಲಿ ಬಟ್ 26 ಅಂಕ ಆಗಲಿ ಇಲ್ಲಿ ಬರೋದಿಲ್ಲ. ಬಟ್ ನಮ್ಮ ಬುಲ್ಸ್ ತಂಡದಲ್ಲಿ ಏನಪ್ಪಾ ಅಂದ್ರೆ ನಿನ್ನೆಯ ಪಂದ್ಯ ಗೆಲ್ಲುತ್ತೆ ಅಂತ ಅನ್ಕೊಂಡ್ರೆ ಇಲ್ಲಿ ಸೋತಿದೆ. ಬಟ್ ಮುಂಬರುವ ಬುಲ್ಸ್ ಪಂದ್ಯ ಎಲ್ಲ ಪಂದ್ಯ ಗೆಲ್ಲಬೇಕು. ಬುಲ್ಸ್ಗೆ ಉಳಿದಿರೋದು ಕೇವಲ ಮೂರೇ ಮೂರು ಪಂದ್ಯ. ಅದು ನೆಕ್ಸ್ಟ್ ಏನಪ್ಪಾ ಅಂದ್ರೆ ದಬಾಂಗ್ ದೆಲ್ಲಿ ಕೆಸಿ ವಿರುದ್ಧ ನಾವು ನಾಳೆ ಆಡ್ತೀವಿ. ಬಟ್ ಇನ್ನು ಬುಲ್ಸ್ ತಂಡ ಅಕ್ಟೋಬರ್ 22ರಂದು Bengal warriors ತಂಡವನ್ನು ಎದುರಿಸಿದರೆ, ಇನ್ನು ಅಕ್ಟೋಬರ್ 23ರಂದು ನಾವಿಲ್ಲಿ ಗುಜರಾತ್ ಜೈಂಟ್ಸ್ ತಂಡವನ್ನ ಎದುರಿಸ್ತೀವಿ. ಅಂದ್ರೆ ಬುಲ್ಸ್ಗೆ ಇದು ಈ ಒಂದು ಲೀಗ್ನ ಕೊನೆಯ ಪಂದ್ಯವಾಗುವ ಸಾಧ್ಯತೆ. ಅಂದ್ರೆ ಕೊನೆಯ ಪಂದ್ಯವೇ ಗುಜರಾತ್ ವಿರುದ್ಧ ನಾವಿಲ್ಲಿ ಆಡ್ತೀವಿ. ಅಂದ್ರೆ ಈ ಮೂರೂ ಪಂದ್ಯಗಳು ಕೂಡ ಬುಲ್ಸ್ಗೆ ತುಂಬಾ ಮುಖ್ಯ. ಅಂದ್ರೆ ಮೂರರಲ್ಲಿ ಒಂದು ಸೋತರು ಕೂಡ ಬುಲ್ಸ್ ಟಾಪ್ 4 ನಿಂದ ಕೆಳಗೆ ಬರುವ ಸಾಧ್ಯತೆ ಇದೆ. ಅಂದ್ರೆ ಇಲ್ಲಿ ನಾವು ದಬಾಂಗ್ ದೆಲ್ಲಿ ಕೆಸಿ ತಂಡದ ವಿರುದ್ಧ ಸೋತು Bengal warriors ಮತ್ತು ಗುಜರಾತ್ ಜೈಂಟ್ಸ್ ತಂಡದ ವಿರುದ್ಧ ಗೆದ್ದರೂ ಕೂಡ ಬುಲ್ಸ್ ಟಾಪ್ 4 ನಿಂದ ಹೊರಗೆ ಬರುವ ಸಾಧ್ಯತೆ ಇದೆ. ಯಾಕೆಂದ್ರೆ ಇಲ್ಲಿ ಟಾಪ್ 4ಗಾಗಿ ಹರಿಯಾಣ ಸ್ಟೀಲರ್ಸ್ ಕೂಡ 15 ಪಂದ್ಯ ಆಡಿ ಅವರು ಕೂಡ 8 ಗೆದ್ದಿದ್ದಾರೆ. ಇನ್ನು ಯು ಮುಂಬೈ ಕೂಡ 15 ಪಂದ್ಯ ಆಡಿ 8 ಗೆದ್ರೆ, ಅಂದ್ರೆ ಇಲ್ಲಿ ಟಾಪ್ 4ಗಾಗಿ ಹರಿಯಾಣ ಮತ್ತು ಯು ಮುಂಬೈ ತಂಡಗಳಲ್ಲಿ ಪೈಪೋಟಿ ನಡೀತಾ ಇದೆ. ಬಟ್ ಇಲ್ಲಿ bengaluru bulls ಮುಂದಿನ 3 ಪಂದ್ಯ ಗೆದ್ದು ಹರಿಯಾಣ ಸ್ಟೀಲರ್ಸ್ ಮೂರರಲ್ಲಿ ಒಂದು ಪಂದ್ಯ ಸೋಲಬೇಕು. ಯು ಮುಂಬೈ ಕೂಡ ಕತೆನೂ ಅದೇ ತರ ಇದೆ. ಬಟ್ ಈ ಮೂವರಲ್ಲಿ ಒಂದು ತಂಡ ಅಂತೂ ಇಲ್ಲಿ ಟಾಪ್ 4 ಬರುವ ಸಾಧ್ಯತೆ ಇದೆ. ಇನ್ ಕೇಸ್ ಏನಾದ್ರು ತೆಲುಗು ಟೈಟನ್ಸ್ ಇಲ್ಲಿ ಎರಡು ಪಂದ್ಯ ಸೋತ್ರೆ, ಇಲ್ಲಿ ಉಳಿದಿರೋ ಮೂರು ತಂಡಗಳು ಕೂಡ ಒಂದು ಅಡ್ವಾಂಟೇಜ್ ಆಗಿ ಕನ್ವರ್ಟ್ ಆಗುವ ಸಾಧ್ಯತೆ ಇದೆ. ಬಟ್ ಇಲ್ಲಿ ಯಾವುದೇ ತಂಡ ಕೂಡ ಈ ಒಂದು ಪ್ಲೇ ಆಫ್ ರೇಸ್ನಿಂದ ಕೂಡ ಇಲ್ಲಿ ಹೊರಗೆ ಬಿದ್ದಿಲ್ಲ. ಇನ್ನು ನಂಬರ್ 7 ಅಲ್ಲಿ ಗುಜರಾತ್ ಜೈಂಟ್ಸ್ ತಂಡ, ಇಲ್ಲಿ ಅವರು ಕೂಡ 15 ಪಂದ್ಯಾಡಿ 6 ಗೆದ್ರೆ, ತಮಿಳ್ ತಲೈವಾಸ್ ಕೂಡ 6 ಗೆದ್ದಿದೆ. ಇನ್ನು ಕೊನೆಯದಾಗಿ ಪಾಟ್ನಾ ಪೈರೇಟ್ಸ್ ಕೂಡ 14 ಪಂದ್ಯದಿಂದ ಅವರು ಕೂಡ 4 ಗೆದ್ದಿದ್ದಾರೆ. ಇನ್ನು ಉಳಿದ ನಾಲ್ಕು ಪಂದ್ಯಗಳನ್ನು ಪಾಟ್ನಾ ಇಲ್ಲಿ ಗೆಲ್ತಾ ಬಂದ್ರೆ ಅವ್ರಿಗೂ ಕೂಡ ಒಂದು ಪ್ಲೇ ಆಫ್ಸ್ಗೆ ಬರುವ ಸಾಧ್ಯತೆ ಇದೆ. ಬಟ್ ಏನ್ ಆಗಲಿದೆ ಅಂತ ಇನ್ನೂ ಕೂಡ ಇಲ್ಲಿ ಕಾದ್ ನೋಡೋಣ. ಅಂದ್ರೆ ಟಾಪ್ 4 ನಲ್ಲಿ ನಮ್ಮ ಬುಲ್ಸ್ ಬಂತು ಅಂದ್ರೆ ಇಲ್ಲಿ ಎರಡು ಪಂದ್ಯಗಳನ್ನ ನಾವು ಆಡ್ಬೋದು. ಇನ್ ಕೇಸ್ ಏನಾದ್ರು ಟಾಪ್ 4 ನಲ್ಲಿ ಬರಲಿಲ್ಲ ಅಂದ್ರೆ ಇಲ್ಲಿ ಪ್ಲೇ ಇನ್ ಪಂದ್ಯಗಳಂತ ಆಡ್ತೀವಿ. ಹೀಗಾಗಿ ಪ್ಲೇ ಇನ್ ಅಲ್ಲಿ ಆಡಿದ್ರೆ ಸ್ವಲ್ಪ ಬುಲ್ಸ್ಗೆ ಕಪ್ ಗೆಲ್ಲುವ ಆಸೆ ಕಷ್ಟ ಅಂತಾನೆ ಹೇಳ್ಬೋದು. ಬಟ್ ಇಲ್ಲಿಂದ ಬುಲ್ಸ್ ಎಲ್ಲಾ ಪಂದ್ಯಗಳನ್ನ ಗೆಲ್ತಾ ಬರಬೇಕು. ಇದು ಏನಪ್ಪಾ ಅಂದ್ರೆ ಸದ್ಯಕ್ಕೆ ಪಾಯಿಂಟ್ಸ್ ಟೇಬಲ್ ಆಗಿದೆ. ಬಟ್ ನಿಮ್ಮ ಪ್ರಕಾರ ಬುಲ್ಸ್ ದಬಾಂಗ್ದಲ್ಲಿ ಕೆಸಿನ ಮಣಿಸುತ್ತಾ ಇಲ್ವಾ ಅಂತ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಪ್ರಕಾರ ಈ ಬಾರಿ ಬುಲ್ಸ್ ಪ್ಲೇ ಆಫ್ ಟಾಪ್ 4ಗೆ ಎಂಟ್ರಿ ಕೊಡುತ್ತಾ ಇಲ್ಲೋ ಎಂಬುದನ್ನ ತಪ್ಪದೆ ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಧನ್ಯವಾದಗಳು.